ಮಹಿಳಾ ಅಧಿಕಾರಿಗೆ ಕಾಂಗ್ರೆಸ್ನ ಶಾಸಕ ಸಂಗಮೇಶ್ ಪುತ್ರ ಬಸವೇಶ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಧಮಕಿ ಹಾಕಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ.
ಕರೆಕ್ಟ್ ಆಗಿ ಹೇಳಿ ಸರ್, ಪ್ರಪಂಚಕ್ಕೆ ಉಗಿಯದ ಇವ್ರುಗಳಿಗೆ ಉಗಿಯದ ಎಂಜಿಲ್ ವೇಸ್ಟ್ ಆಗ್ಬಾರ್ದು.
ಗಣಿ ಇಲಾಖೆಯ ಭೂವಿಜ್ಞಾನಿ ಜ್ಯೋತಿ ಅವರು ದಂಧೆ ಸ್ಥಳಕ್ಕೆ ಹೋದಾಗ ದಂಧೆಕೋರ MLA ಪುತ್ರ ಅಂತ ಹೇಳುವ ವ್ಯಕ್ತಿಗೆ ಕರೆ ಮಾಡ್ತಾನೆ. ಈ ವೇಳೆ ಆತ ಮಹಿಳಾ ಅಧಿಕಾರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಧಮಕಿ ಹಾಕಿದ್ದಾನೆ. ಆದರೆ ಇದಕ್ಕೆ ಜ್ಯೋತಿ ಅವರು ಬೆದರಿಲ್ಲ. ನೆಟ್ಟಿಗೆ ಮಾತಾಡ್ರಿ, ನೀವು ಮಹಿಳಾ ಅಧಿಕಾರಿ ಜೊತೆಗೆ ಮಾತಾಡ್ತಾ ಇದ್ದೀರಾ, ಹಿಂಗೆಲ್ಲ ಮಾತಾಡ್ಬಿಡಿ ಅಂತ ಅಂದಿದ್ದಾರೆ. ಈ ವಿಡಿಯೋ ಈಗ ವೈರಲ್ ಆಗಿದೆ.
ಈ ಬೇವರ್ಸಿ ನನ್ನ ಮಗನಿಗೆ ಎಷ್ಟು ಕೊಬ್ಬಿರಬಹುದು.
ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ಪ್ರತಿಭಟನೆ ಮಾಡಿದ್ದಾರೆ. ಬಸವೇಶ್ ಬಂಧನಕ್ಕೆ ಒತ್ತಾಯಿಸಿದ್ದಾರೆ. ಮಹಿಳಾ ಅಧಿಕಾರಿ ಜ್ಯೋತಿ ಅವರು ಕೂಡ ಎಸ್ಪಿಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಆದರೆ ಶಾಸಕರ ಪುತ್ರನ ಹೆಸರು ಉಲ್ಲೇಖವನ್ನೇ ಮಾಡಿಲ್ಲ. ಫೋನ್ನಲ್ಲಿ ಮಾತನಾಡಿದ ವ್ಯಕ್ತಿ ಯಾರು ಅಂತ ಗೊತ್ತೇ ಇಲ್ವಂತೆ. ಇದೇ ವೇಳೆ ಶಾಸಕ ಸಂಗಮೇಶ್ ಮಾತನಾಡಿ, ಆಡಿಯೋದಲ್ಲಿರೋದು ನನ್ನ ಮಗನ ಧ್ವನಿ ಅಲ್ಲ, ಇಡೀ ಪ್ರಕರಣವನ್ನೇ ತಿರುಚಲಾಗಿದೆ ಅಂತ ಬಿಜೆಪಿ ಜೆಡಿಎಸ್ ಕುತಂತ್ರ ಅಂತ ಅವರ ಆರೋಪ.
ದರಿದ್ರ ಮುಂಡೆಗಂಡ ನಿಮ್ ಪಿಂಡ ನಾಯಿ ತಿನ್ನ.
ಅಂದ್ರೆ ನಮ್ಗೆ ಮಾಡಕ್ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ. ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಅತ್ಲಾಗೆ ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ ಮೇಡಮ್. ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ.
ಹೇಳಿ ಇವರೇ, ನೆಟ್ಟಿಗೆ ಮಾತಾಡಿ. ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಿಗೆ ಬೆಲೆ ಕೊಟ್ಟು ಮಾತಾಡಿ.
ಅರ್ಥ ಆಯ್ತು ಅನ್ಸುತ್ತೆ.
ನಮಗೆ ಇನ್ಸಿಡೆಂಟ್ಸ್ ಆಗಿತ್ತು, ಅದ್ರ ಬಗ್ಗೆ ನಾವು ಸಂಬಂಧಪಟ್ಟ ಠಾಣೆಯಲ್ಲಿ ಪ್ರಕರಣ ದಾಖಲೆ ಮಾಡಿದ್ದೀವಿ. ನಾವು ದಾಳಿ ಮಾಡಿದಂಥ ಸಮಯದಲ್ಲಿ ವೆಹಿಕಲ್ ತಗೊಂಡು ಇವ್ರ ಮೇಲೆ ವೆಹಿಕಲ್ ಹೊಡೀರೋ ಅಂತ ಹೇಳ್ಬಿಟ್ಟು ಎಲ್ಲ ಜೋರಾಗಿ ಕೂಗಾಡಿದ್ರು. ಅಷ್ಟೇ, ನಮಗೆ ಒಂದು ಸ್ವಲ್ಪ ಭಯ ಆಯಿತು. ನಮಗೆ ಬೇರೆ ಬೇರೆ ಫೋನ್ ಕಾಲ್ಸು ಬಂತು, ಇದು ಯಾಕೋ ಸರಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾವು ರಿಟರ್ನ್ ಹೊರಟ್ವಿ ಅಷ್ಟೇ.
ಮಾತಾಡಿರೋದು ನಮ್ಮ ಮಗ ಅಲ್ಲ, ಯಾರೋ ಬಿಜೆಪಿ ಜೆಡಿಎಸ್ ಅವರು ಕುತಂತ್ರ ಮಾಡ್ತಾ ಇರೋದು ಇದೆಲ್ಲ ಅಕ್ರಮವಾಗಿ. ಅಂದ್ರೆ ಈ ಅಮ್ಮ ಲಂಚ ಕೇಳುತ್ತಂತೆ, ಮತ್ತೆ ಮರಳು ಹೊಡಿತೀರ ದುಡ್ಡು ಕೊಡ್ರಿ ಅಂತ ರೈತರ ಹತ್ರ ಬಡವ್ರ ಹತ್ರ, ಅದಕ್ಕೆ ಕೊಡಲ್ಲ. ಅದಕ್ಕೆ ನಂದೇನ್
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಯಾರು ಹೇಳ್ತೀರ್ರಿ ಆರೋಪ ಬಂದ ಕೂಡಲೇ ಅವಮ್ಮ ಲಂಚ ಕೇಳಿದ್ಲು? ಇಲ್ಲಿವರೆಗೂ ಕತೆ ಕಾಯ್ತಿದ್ರ ನೀವೆಲ್ಲರೂ ಕೂತ್ಕೊಂಡಲ್ಲಿ?
ಇದೊಂದಿದ್ರೆ ಸಾಕು, ಇಡೀ ಪ್ರಪಂಚನೇ ಕೊಂಡ್ಕೋಬೋದಲ್ಲೇ.
ಅಲ್ಲಿ ಲಂಚ ಕೇಳ್ತಾ ಇದ್ರ ಅವಮ್ಮ.
ಅಲ್ಲಿ
ಆ ಅಮ್ಮನ ಅಲ್ಲಿಗೆ ತಂದು ಹಾಕಿದವ್ರು ಯಾರು? ಯಾರ ಕರ ಇರೋದು ಯಾರದ್ದು? ಅವ್ರ ಮಗ ಮಾತಾಡಿದಾನೋ ಬಿಟ್ಟಿದಾನೋ ಬೈ ನೇಮ್ ಅಲ್ಲಿ ನಮಗೆ ಗೊತ್ತಾಗ್ತಿಲ್ಲ ತಾನೇ?
ಬೆಂಬಲಿಗ ಇದ್ದಾನೆ ಅನ್ನೋ ಕಾರಣಕ್ಕೆ
ತಾನೇ ಅವ್ನು ಯಾವನವನು ಕನೆಕ್ಟ್ ಮಾಡಿಕೊಟ್ಟವನು, ಅವನು ನಡು ಮುರಿರಿ ಗೊತ್ತಾಗತ್ತಾಗ
ಫೋನ್ ಮಾಡಿ ಯಾರು ಮಾಡಿದ್ರು ಕಾಲ್ ಡೀಟೇಲ್ಸ್ ಗೊತ್ತಾಗಿ ಬಿಡುತ್ತಲ್ಲ.
ಮತ್ತೆ ಹೋಗಲ್ವಾ ನಂಬರಲ್ಲಿ ಎಲ್ಲಿಗೆ ಹೋಗುತ್ತೆ ಅದು ಅಂತ?
100%
ಕಾಲ್ ಡೀಟೇಲ್ಸ್ ಅಲ್ಲಿ ನಂಬರ್ 1 ಅವನನ್ನು ಅವ್ನು ಯಾವನವನು ಕನೆಕ್ಟ್ ಮಾಡಿಕೊಟ್ಟವನು, ಅವನದು ಸೊಂಟ ಮುರಿದ್ರೆ ಬಾಯಿಗೆ ಬಿಡ್ತಾನೆ.
ಈ ಐಡಿಯಾ ನನಗೆ
ಇದೇ ನಾನು DK ಸಾಹೇಬ್ರಿಗೆ ಹೇಳ್ತಾ ಇದ್ದಿದ್ದಾಗ ಇದನ್ನೇ ಹೇಳ್ತಾ ಇದ್ದಿದ್ದು ನಾನು.
ಅಲ್ಲ ಸದರ್
ಯಾವಾಗ ರೌಡಿಗಳಿಗೆ, ಕಚಡಗಳಿಗೆ, ಭ್ರಷ್ಟರಿಗೆ, ಹಲ್ಕಟ್ಟುಗಳಿಗೆ, ನಾಲಾಯಕಗಳಿಗೆ, ಅಯೋಗ್ಯರುಗಳಿಗೆ ಎನ್ಕರೇಜ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಿ ಪೊಲಿಟಿಕಲಿ, ದುಡ್ಡು ಎಂಬಂಥ ಹೇಸಿಗೆ ತಿನ್ನೋ ನಾಲಿಗೆಗಳಿಂದಾಗಿ ಈ ಪರಿಸ್ಥಿತಿ ಬರುತ್ತೆ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಆರೋಪ ಬಂದ ಕೂಡಲೇ ಅವಮ್ಮ ಏನೋ ಲಂಚ ಕೇಳಿದ್ರೆ ನೀವೇನು ಮಣ್ಣು ತಿಂತಿದ್ರ? ಆ ಲಂಚ ಕೇಳೋವರೆಗೆ ಅಲ್ಲಿವರೆಗೆ ಅವಮ್ಮ ಒಂದು ಕಾಗದ ಬರ್ದಿದ್ರು ತೋರಿಸಿ ನೋಡೋಣ. ಈ ಅಧಿಕಾರಿ ಲಂಚ ಕೇಳಿ ಜನರು ಕಾಟ ಕೊಡ್ತಿದ್ದಾರೆ ಯಾವಾಗಲೂ ಈ ಒಂದು ತಿಂಗಳ ಕೆಳಗಡೆ ನೋಡೋಣ ತೋರಿಸಿ.
ಎಸ್
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಈಗ ರಿವರ್ಸ್ ಹೇಳ್ಬೇಕು ಯಾರೊಬ್ರು, ಅವ್ನು MLA ಕಾಸು ಕೇಳ್ತಿದ್ದಂತೆ, ಅದಕ್ಕೆ.
ಅದಕ್ಕೆ ಅವರು ದಾಳಿ
ಬೇಡ ಅಣ್ಣ, ಬೇಡ ಅಣ್ಣ, ಕೈ ಮುಗಿತೇನೆ ಅಣ್ಣ, ನಿಮ್ ಕೈ ಮುಗಿತೀನಿ ಅಣ್ಣ ಸರ್.